ಒಂದ್ ನಿಮಿಷ, ಗಾಡಿ ಮುಂದಾಗ್ಲಿ. ಮೊನ್ನೆ ನಡೆದಂತಹ ಪಾಕಿಸ್ತಾನ ಪ್ರಚೋದಿತ ಭಯೋತ್ಪಾದಕರು ಹಿಂದೂಗಳ ಮೇಲೆ ಮಾಡಿದಂತಹ ಹತ್ಯೆಯನ್ನ ಖಂಡಿಸಿ ಬೆಂಗಳೂರು ದಕ್ಷಿಣದ ಸಂಸದರಾದ ತೇಜಸ್ವಿ ಸೂರ್ಯರವರು ಹಾಗೂ ಅವರೊಂದಿಗೆ ಚಿಕ್ಕಪೇಟೆ, ಜಯನಗರ, ಬಸವನಗುಡಿ, ಮುಂದೋಗ್ಲಿ ಮುಂದೋಗ್ಲಿ, ಗಾಡಿ ಮುಂದೋಗ್ಲಿ, ಗಾಡಿ ಮುಂದೋಗ್ಲಿ, ಗಾಡಿ ಮುಂದೋಗ್ಲಿ. ಯಾರು ಓಡಾಡ ಜೋರಾಗಿ ಬರಬೇಡಿ, ನಿಧಾನಕ್ಕೆ ಬನ್ನಿ. ದಯವಿಟ್ಟು ಈ ಒಂದು ಯಾತ್ರೆಯಲ್ಲಿ ಬರ್ತಾ ಇರ್ತಕ್ಕಂಥವ್ರು ನಿಧಾನವಾಗಿ ಬನ್ನಿ. ನಮ್ಮ ಪ್ರತಿಭಟನೆ ಎಲ್ರಿಗೂ ಗೊತ್ತಾಗ್ಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಒಂದೇ. ಜೈ ಜೈ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ. ಭಾರತ್ ಮಾತಾ, ಭಾರತ್ ಮಾತಾ.
ಹಿಂದೂ ಸಮಾಜದ ಮೇಲೆ, ಹಿಂದೂಗಳ ಮೇಲೆ, ಭಾರತದ ಮೇಲೆ ಆಗಿರುವಂತ ಮೊದಲ ದಾಳಿ ಇದಲ್ಲ. ಸಾವಿರಾರು ವರ್ಷದಿಂದ ಈ ದಾಳಿ ಆಗ್ತಾ ಬಂದಿದೆ. ಕೆಲವು ಬಾರಿ ಚಿಕ್ಕದಾಗಿದೆ, ಕೆಲವು ಬಾರಿ ದೊಡ್ಡದಾಗಿದೆ, ಕೆಲವು ಬಾರಿ ಎರಡು ದಿನ ಆಗಿದೆ, ಕೆಲವು ಬಾರಿ ಇನ್ನೂರು ವರ್ಷ ಮುನ್ನೂರು ವರ್ಷ ಆಗಿದೆ. ಇವತ್ತು ನಾವು ನಮಗೋಸ್ಕರ ಕೇಳ್ಕೊಳ್ಬೇಕಾಗಿರುವಂತ ಪ್ರಶ್ನೆ, ಇಷ್ಟು ದಾಳಿಗಳು, ಇಷ್ಟು ನಷ್ಟಗಳು, ಇಷ್ಟು ಸಾವು ನೋವುಗಳಿಂದ ನಾವು ಎಚ್ಚೆತ್ತಿದ್ದೇವಾ, ಪಾಠ ಕಲ್ತಿದ್ದೇವಾ, ಅಥವಾ ಈಗಲೂ ಮಲಗೇ ಇದ್ದೇವಾ ಅನ್ನುವಂತ ಪ್ರಶ್ನೆ ನಮಗ್ ನಾವು ಕೇಳ್ಕೊಳ್ಬೇಕಾಗಿದೆ. ನಾನ್ ನಿಮ್ಮಲ್ಲಿ ಮನವಿ ಮಾಡುವಂಥದ್ದು ಇಷ್ಟೇನೆ, ಎರಡು ಪ್ರಮುಖವಾದಂತ ಪಾಠವನ್ನ ನಾವು ಕಲಿಬೇಕು. ಮೊದಲನೇದು, ಟೆರರಿಸ್ಟ್ಗಳು ಪೆಹಲ್ಗಾಮ್ನಲ್ಲಿ ಯಾರನ್ನ ಟಾರ್ಗೆಟ್ ಮಾಡಿದ್ರು? ಯಾರನ್ನ ಮಾಡಿದ್ರು? ಭಾಷೆ ಕೇಳಿದ್ರ? ಜಾತಿ ಕೇಳಿದ್ರ? ನೀವು ಯಾವ ಉಪಜಾತಿಗೆ ಸೇರಿರೋರು ಕೇಳಿದ್ರ? ಒ ಬಿ ಸಿ ನೋಡಿದ್ರ? ಎಸ್ ಸಿ ನೋಡಿದ್ರ? ಅಪ್ಪರ್ ಕ್ಯಾಸ್ಟ್ ನೋಡಿದ್ರ? ಇ ಡಬ್ಲ್ಯೂ ಎಸ್ ನೋಡಿದ್ರ? ಅವ್ರು ನೋಡಿದ್ ಒಂದೇ, ಏನು? ಯಾರ್ ಹಿಂದೂ, ಯಾರು ಸಿಂಧೂರ ಇಟ್ಟಿದ್ರು, ಯಾರು ಬೊಟ್ಟಿಟ್ಟಿದ್ರು, ಯಾರ್ ಕೈಗೆ ಇಟ್ಟಿದ್ರು, ಅಂತವ್ರನ್ನ ಪಕ್ಕಕ್ಕಿಟ್ರು, ಪಾಯಿಂಟ್ ಬ್ಲಾಂಕ್ ಅಲ್ಲಿ ಅಂತವ್ರನ್ನ ಕೊಂದ್ರು. ಓನ್ಲಿ ಒನ್ ಕ್ರೈಟೀರಿಯಾ, ಅವನ್ ಹಿಂದೂ ಅಂತಂದ್ರೆ ಅವನನ್ನ ಕೊಂದ್ರು. ಅವರು ಬಹಳ ಸ್ಪಷ್ಟವಾಗಿದ್ದಾರೆ, ಅವರ ಕ್ಲಾರಿಟಿ ಬಹಳ ಸ್ಪಷ್ಟ ಇದೆ. ಮಂಜುನಾಥನ್ನ ಗುಂಡಿಟ್ಟು ಕೊಲ್ತಾರೆ, ಮೊಹಮ್ಮದನ್ನ ಬಿಡ್ತಾರೆ ಅಂತಂದ್ರೆ ಅರ್ಥ ಏನು? ನಾವಿವತ್ತು ಈ ಒಂದು ಸಂದೇಶವನ್ನ ಅವ್ರು ಕೊಡ್ತಾ ಇರುವಂತ ಮೆಸೇಜ್ ಅನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾನ್ ನಿಮ್ಮಲ್ಲಿ ಮಾಡ್ತಾ ಇರುವಂತ ಮನವಿ ಇಷ್ಟೇನೆ. ಅವರ ಸ್ಪಂ ಅವರ ಸಂದೇಶಕ್ಕೆ ನಮ್ಮ ಉತ್ತರ ನಾವು ಹೇಳಿರುವಂತ ಘೋಷಣೆ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ನಾವು ಒಡೋದ್ರೆ, ನಾವು ಒಡೆದು ಹೋದ್ರೆ ನಾವು ಮುಗ್ದು ಹೋಗ್ತೀವಿ. ಹಮ್ ಬಟೆಂಗೆ ತೋ ಕಟೆಂಗೆ, ಹಮ್ ಏಕ್ ಹೇ ತೋ ಸೇಫ್ ಹೇ. ಇದು ನಾವು ಕಲಿಬೇಕಾಗಿರುವಂತ ಮೊದಲ ಪಾಠ. ಎರಡನೇ ಪಾಠ, ನಾನ್ ನಿಮ್ಮೆಲ್ಲರಲ್ಲೂ ಮನವಿ ಮಾಡಿ ಕೈ ಮುಗಿದು ಕೇಳ್ತೀನಿ. Public memory is very short ಅಂತ. ಅದರಲ್ಲೂ ನಮ್ಮ ಸಮಾಜದ ಮೆಮೊರಿ ಇನ್ನೂ ಶಾರ್ಟ್. ಮೂರು ದಿವಸ ಟಿವಿಲಿ ತೋರಿಸಿದಾಗ ಅಯ್ಯೋ ಪಾಪ ಅಂತ ಪಶ್ಚಾಪ ಪಶ್ಚಾತ್ತಾಪ ಪಡ್ತೀವಿ, ನಾಲ್ಕು ಕಣ್ಣೀರ್ ಹಾಕ್ತೀವಿ. ಐದನೇ ದಿವಸ ಟಿವಿ ಅವರು ಬೇರೆ ಚಾನಲ್, ಬೇರೆ ಸಬ್ಜೆಕ್ಟ್, I P L ಮತ್ತೊಂದು ಅಂತ ಬಂದ್ರೆ ಅದ್ರ ಜೊತೆಗೆ ಇದನ್ನ ಮರ್ತೇ ಹೊರಡ್ತೀವಿ. ನಾವು ಈ ಸತಿ ನೆನ್ಪಿಟ್ಕೊಳ್ಬೇಕು, we will not forget, we will not forgive. ಈ ಒಂದು ನೆನಪನ್ನ ನಾವಿಟ್ಕೊಂಡಿರ್ಬೇಕು. We will not forget, we will not forgive. ಇದು ನಮ್ಮ ಸಂಕಲ್ಪ ಆಗಬೇಕು. ಮೂರನೇದು ಮೂರನೇದು ನಾನು ನಿಮಗೆ ಮಾಡ್ತಾ ಇರುವಂತ ಮನವಿ,
ಲೈಟ್ ಲೈಟೇ ಇಲ್ಲ ಅಲ್ಲಿ ನಾನು ನೋಡಿದ್ರೆ.
ಇಷ್ಟೆಲ್ಲ ಆಗಿ ಪಾಯಿಂಟ್ ಬ್ಲಾಂಕ್ ಅಲ್ಲಿ ಯಾರ ಎದುರುಗಡೆ ಮೂರು ವರ್ಷದ ಮಗು ಇರುವಂತ ಹೆಂಡತಿ ಎದುರುಗಡೆ ಗಂಡನನ್ನು ಕೊಂದಿದ್ದಾರೆ. ಮದುವೆ ಆಗಿ ಆರು ದಿವಸ ಆಗಿರುವಂತ ಹೆಣ್ಣು ಮಗಳ ಎದುರುಗಡೆ ಆಕೆಯ ಗಂಡನನ್ನ ಕೊಲ್ತಾರೆ. ಡಿವೈಡ್ ಮಾಡಿ ಡಿವೈಡ್ ಮಾಡಿ ಹುಕ್ ಹೆಕ್ಕಿ ಹೆಕ್ಕಿ ಹುಡುಕಿ ಹುಡುಕಿ ಒಂದೇ ಕ್ರೈಟೀರಿಯಾ ಮೇಲೆ ಕೊಲ್ತಾರೆ. ಅಷ್ಟಾದ್ರೂ ಕೆಲವರು ಈ ದೇಶದಲ್ಲಿ ಅದನ್ನ ಒಪ್ಪಕ್ ರೆಡಿ ಇಲ್ಲ. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಕೊಂದ್ರು ಅಂತ ಓವೈಸಿ ಒಪ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ಒಪ್ಪಕ್ ತಯಾರಿಲ್ಲ.
ಬಾಂಬ್ ಮರ್ಡರ್ ಆದಂತ, ಬುಲೆಟ್ ತಿಂದಂತ ಕುಟುಂಬದವ್ರು ಹೊರಗಡೆ ಬಂದು ಹೇಳ್ತಾ ಇದ್ದಾರೆ, ನಮ್ಮನ್ನ ಯಾವ ರೀತಿ ಕೊಂದ್ರು ಅಂತ. ಕಲ್ಮ ಓದ್ಲಿಕ್ಕೆ ಹೇಳಿದ್ರು, ಧರ್ಮ ಹುಡುಕಿದ್ರು, ಹೆಸರು ಕೇಳಿದ್ರು, ಫಿಲ್ಟರ್ ಮಾಡಿ ಕೊಂದ್ರು ಅಂತ ಪೆಟ್ ತಿಂದಂತ, ಕೊಲೆ ಆದಂತ ಕುಟುಂಬದವ್ರು ಹೇಳ್ತಾ ಇದ್ದಾರೆ. ಇದನ್ನ ಓವೈಸಿ ಒಪ್ಪಿದ್ದಾರೆ. ಓವೈಸಿ ಒಂದ್ ಕಡೆ ಒಪ್ತಾರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ಪಾರ್ಟಿ ಒಪ್ಪಲ್ಲ ಅಂತಂದ್ರೆ ಯಾವ ದರ್ಬೇಸಿ ಸ್ಥಿತಿ ಕಾಂಗ್ರೆಸ್ ಪಾರ್ಟಿ ಇವತ್ತು ವೋಟ್ ಬ್ಯಾಂಕಿಗೆ ದೇಶದಲ್ಲಿ ಇಳಿದಿದೆ ಅಂತ ಯೋಚನೆ ಮಾಡಿ. ನಾನ್ ನಿಮ್ಮೆಲ್ಲರಲ್ಲೂ ಮಾಡುವಂತ ಮೂರನೇ ಮನವಿ ಅಂತಂದ್ರೆ, ನಾನ್ ನಿಮ್ಮಲ್ಲಿ ಮಾಡೋ ನಿಮ್ಮಲ್ಲಿ ಮಾಡುವಂತ ಮನ್- ಮೂರನೇ ಮನವಿ ಇದು. ಈ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡಿರುವಂತದ್ದು ಆರ್ಮಿ ಮೇಲೋ, ಯಾವುದೋ ಒಂದು ಡಿಫೆನ್ಸ್ ಇನ್ಸ್ಟಾಲೇಷನ್ ಮೇಲೋ, ಸರ್ಕಾರದ ಒಂದು ಅಂಗದ ಮೇಲೋ ಅಲ್ಲ. ಅವರ ಅಟ್ಯಾಕ್ ಆಗಿರುವಂತದ್ದು ಸಮಾಜದ ಮೇಲೆ, ಹಿಂದೂ ಸಮಾಜದ ಮೇಲೆ. It is not an attack on just the Indian state. It is also an attack on the Hindu society and the Indian society. ಆದ ಕಾರಣ ಸರ್ಕಾರ, ನಮ್ಮ ದೇಶದ ಸೈನ್ಯ, ನಮ್ಮ ದೇಶದ army, they are a professional organization, they are extremely capable and competent organization. ದೇಶದ ನಮ್ಮ ಆರ್ಮಿ ಪ್ರಪಂಚದ ಯಾವುದೇ ಆರ್ಮ್ಡ್ ಫೋರ್ಸಸ್ಗೆ ಸೆಕೆಂಡ್ ಅಲ್ಲ, they are second to none. ಆ ರೀತಿಯ ಕೇಪಬಿಲಿಟಿ ಇರುವಂತಹ ಧೈರ್ಯ, ಶೌರ್ಯ, ತಾಕತ್ತನ್ನು ಪ್ರದರ್ಶನ ಮಾಡಿರುವಂತಹ ನಮ್ಮ armed forces, they will respond. ಅವ್ರು ರೆಸ್ಪಾಂಡ್ ಮಾಡ್ತಾರೆ. ಆದ್ರೆ ಯಾವತ್ತು ಹೇಗೆ ಅನ್ನುವಂಥದ್ದನ್ನ ನಾನು ಸಿದ್ಧ ಮಾಡೋದಲ್ಲ, ನೀವು ತಯಾರು ಮಾಡೋದಲ್ಲ, ನಮ್ಮ ಆರ್ಮಿ ಡಿಸೈಡ್ ಮಾಡಿ ಕೊಡ್ತಾರೆ. They will determine the manner and the method and the time of the response. ನಾವು ಅಲ್ಲಿ ತನಕ ಅವ್ರ ಜೊತೆಗೆ ತಾಳ್ಮೆಯಿಂದ, ನಾವು ಅವ್ರ ಜೊತೆಗೆ ಒಂದಿದ್ದೇವೆ, ನಿಮ್ ಜೊತೆಗೆ ವಿಶ್ವಾಸದಿಂದ ಇದ್ದೇವೆ ಅನ್ನೋಂತ ನಾವು ಕೊಡಬೇಕು. ಆದ್ರೆ this is a response that the state will give, but ನಾವು ಸಮಾಜವಾಗಿ ಒಂದು ರೆಸ್ಪಾನ್ಸ್ ಕೊಡಬೇಕಾಗಿದೆ, because the attack is on the society. ಟೆರರಿಸ್ಟ್ಗಳು attack ಮಾಡಿರುವಂತದ್ದು ಕೇವಲ ಸರ್ಕಾರವನ್ನಷ್ಟೇ ಅಲ್ಲ, ಸಮಾಜವನ್ನು ಕೂಡ. ಆರ್ಮಿ ಉತ್ತರ ಕೊಡುವಂಥದ್ದು, ಸರ್ಕಾರ ಉತ್ತರ ಕೊಡುವಂಥದ್ದು, it is the response of the state. But ಸಮಾಜವಾಗಿ ನಾವು ಉತ್ತರ ಕೊಡಬೇಕಾಗಿದೆ.